ಚಂದ್ರನು ಗಂಗೆಯ ತಲೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಸೂಫಿಗಳನ್ನ, ಸಂತರನ್ನ, ಪೈಗಂಬರನ್ನ ಸ್ಮರಿಸುತ್ತಾ ಇವತ್ತು ಲಕ್ಕಟ್ಟಿ ಗ್ರಾಮದಲ್ಲಿ ನೂತನ ನಿರ್ಮಾಣ ಆಗಿರ್ತಕ್ಕಂಥ ಮಸೀದಿಯ ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿದ ಜಗನ್ನಾಥ ಸ್ವಾಮಿಗಳೇ, ವೇದಿಕೆ ಆಶೀರ್ವಾದ ಎಲ್ಲ ಮಹಾನುಭಾವರೇ, ಮಹಾಜನಗಳೇ, ಬಹಳ ಸಂತೋಷ ಸಮಾರಂಭ. ಇವತ್ತ ಲಕ್ಕಲಕಟ್ಟಿಯಲ್ಲಿ ಪ್ರಾರ್ಥನಾ ಮತ್ತು ಉದ್ಘಾಟನೆ ಆಗ್ತಕ್ಕಂಥ ಬಹಳ ಸಂತೋಷ. ಇದು ಭಾವೈಕ್ಯತೆ ಸಮಾರಂಭ. ಭಾಳ ಜನ ಹೇಳ್ಬಿಟ್ರೆ ಎಲ್ಲೈತಿ ಬರೀ ಟೊಪಿ ಹಾಕಿದ್ರು ಸನ್ಮಾನ ಅಷ್ಟ ಬಂದಾರ ಇವತ್ತೆಲ್ಲ. ಊರಿನ ಮಂದಿ ಯಾರು ಬಂದೇ ಇಲ್ಲ ಇವತ್ತೆಲ್ಲ. ಇನ್ನೂ ಭಾಳ ಮಂದಿ ಬರಬೇಕಾಗಿತ್ತು. ನೀವು ಹೆಂಗೆ ಊರಾಗ ಸಹಕಾರ ಮಾಡ್ತೀರಿ ಹಂಗೆ ಊರ್ ಜನ ಇನ್ನೂ ನೂರಾರು ಮಂದಿ ಬರಬೇಕಾಗಿತ್ತು. ಇದು ಭಾವೈಕ್ಯ ಹೆಸರಿಗೆ ಭಾವೈಕ್ಯತೆ, ಭಾವೈಕ್ಯತೆ ಭಾವನೆಗೆಲ್ಲ ಐಕ್ಯ ಆಗ್ಬಿಟ್ಟವು. ಚಲೋ ಭಾವನೆ ಐಕ್ಯ ಆಗಿ ಹೊರತು ಭಾವೈಕ್ಯತೆ ಇಲ್ಲ ಇಲ್ಲ. ಅದಕ್ಕೆ ಬಹಳ ಸಂತೋಷ ಸಮಾರಂಭ. ನಾ ಮಾಡ್ತಕ್ಕಂಥ ಕೆಲಸ ಸಕ್ರಿಯವಾಗಿರ್ಬೇಕು, ಕ್ರಿಯಾಶೀಲವಾಗಿರ್ಬೇಕು. ಅದಕ್ಕೆ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಜನ ಸೇರ್ಕೊಂಡು ಬಹಳ ಸಂತೋಷ ಸಮಾರಂಭ ಮಾಡಿದೆ. ಯಾಕಂದ್ರೆ ಇದು ಇಸ್ಲಾಂ ಧರ್ಮ ಇವತ್ತಿನ ನಿನ್ನೆದ 8,000 ವರ್ಷ ಇತಿಹಾಸ ಇದೆ ಇಸ್ಲಾಂ ಧರ್ಮಕ್ಕೆ. ಶ್ರೇಷ್ಠವಾದ ಸಮಾಜ ಇದೆ. ಎಷ್ಟೋ ಸಂತರು ಪ್ರವಾದಿಗಳಾಗಿ ಹೋರ. ಕೊನೆಯ ಪ್ರವಾದಿ ಪೈಗಂಬರ, ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ. ಅದಕ್ಕಂತಹ ದೃಷ್ಟಿಯಿಂದ ನಾವೆಲ್ಲ ಸಂತೋಷದಿಂದ, ಯಾಕಂದ್ರೆ ಪೈಗಂಬರ ಆಗಲಿ, ಬಸವಣ್ಣ ಆಗಲಿ, ಬುದ್ಧ ಆಗಲಿ, ಮಹಾವೀರ, ಇವ್ರ ಜಾತಿನೇ ಇಲ್ಲ. ನಾವು ಜಾತಿ ಮಾಡ್ಕೊಂಡಿದ್ವಿ. ಅವ್ರ ಮಹಾನುಭಾವರು ಜಾತಿ ಇಲ್ಲ ಇಲ್ಲ ಅವರು. ನಾವು ಜಾತಿ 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 ಮತ್ತು ಪೂಛ ಪರ ಜ್ಞಾನ ಪೂಛಲು. ಜಾತಿಗೆ ಇವ್ರು ಮಹಾನುಭಾವರು, ಜಗತ್ತು ಕಲ್ಯಾಣ ಮಾಡ್ಲಿಕ್ಕೆ ಬಂದಂತ ಮಹಾನುಭಾವರು ಇವರು. ನಾವು ಜಾತಿ ನಮ್ಮ ಇವ ನಮ್ಮ ದೇವರು ನಾವು ಮಾಡ್ಕೊಂಡಿದ್ವಿ ಹೊರತು ದೊಡ್ಡವ್ರ ಜಾತಿನೇ ಇಲ್ಲ. ಪೈಗಂಬರ ಜಾತಿ ಇಲ್ಲ, ಬಸವಣ್ಣ ಜಾತಿ ಇಲ್ಲ, ಮಹಾವೀರ ಜಾತಿ ಇಲ್ಲ, ಬುದ್ಧನ ಜಾತಿ ಇಲ್ಲ, ಜಾತಿ ಇಲ್ಲ. ಜಾತಿ ನಾಮ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಳ್ಳೆ ಮಾತುಗಳನ್ನ ಒಳ್ಳೆ ಕೇಳಲಿಕ್ಕೆ ಸೇರಿದ್ದೀವಿ. ಇವತ್ತು ಮಂಜೆ ಮಸೀದಿ ಮಾಡ್ತಕ್ಕಂಥ ಕಾರಣ ಏನಂತಂದ್ರೆ ಪ್ರಾರ್ಥನೆ ಮಾಡೋಣ, ದೇವ್ರ ನಾಮಸ್ಮರಣೆ ಮಾಡೋಣ, ದೇವ್ರ ಧ್ಯಾನ ಮಾಡ್ಲಿಕ್ಕೆ ಸೂಕ್ತವಾದ ಜಾಗ ಇದು. ಈಗೆಲ್ಲ ಹೇಳಿದ್ರು ಅಲ್ಲಾನ ಮನೆ ಕಟ್ಟಿ, ಅಲ್ಲಾನ ಮನೆ, ಅಲ್ಲಾನ ಮನೆ ಇಷ್ಟ ಇರ್ತಾನ, ಅಲ್ಲಾನ ಮನೆ ಇಷ್ಟ ಇರ್ತಾನ, ಅಲ್ಲಾನ ಮನೆ ಇಷ್ಟ ಇರ್ತದೆ ಅಲ್ಲಾನ ಮನೆ. ಇಡೀ ವಿಶ್ವ ಅವನ ಮನೆ, ಅವನು ಜಗತ್ತ ಅಲ್ಲಾನ ಮನೆ ಇದು. ಇಷ್ಟಂತಂದ್ರೆ ಇಷ್ಟ ಮನೆ ಇರ್ತದೆ ಅಲ್ಲ, ಜಗತ್ತ ಅವನ ಮನೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ತಕ್ಕಂತೆ ನಾವು ಮಾಡ್ಕೊಂಡಿವಿ ಅಷ್ಟೇ. ನಮ್ಮ ಪ್ರಾರ್ಥನೆ ಮಾಡಿ ಎಷ್ಟು ಬೇಕು ಅಷ್ಟೇ ಮಾಡ್ಕೊಂಡಿದ್ವಿ. ಅದಕ್ಕೆ ಜಗತ್ತಿನ ಬಹಳ ಜಾತಿಗಳದು. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡಬೇಕು, ಜಾತಿ ಮಹತ್ವ ಕೊಡಬಾರ್ದು ನಾವೆಲ್ಲ. ಅದಕ್ಕೆ ಬಸವಣ್ಣ ಏನು ಹೇಳಿದ? ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವರು. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿತು first of all you know thyself. ನೀನೇ ದೇವ ಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವರಕ್ಕೆ ಪಂತ. ಈ ಬಹಳ ಮಂದಿ ಬಾ ದೇವ್ರಿಗೆ ಹೋಗ್ತಾರ.
ಒಂದ ದೇವ್ರು ಮಾತಾಡಿ ಅವನು ಮಾತಾಡ ದೇವ್ರು ಗುಡಿಯಾಗಿದ್ದು ಬಾ ದೇವ್ರು ಹುಕ್ಕರ್ ಬಾ ಒಂದರ ಗುಡಿಯ ದೇವ್ರು ಮಾತಾಡಿ ಅವನು ಬಾರಪ್ಪ ಕೂಡ್ರಪ್ಪ ಚೆನ್ನಾಗಿದೆ. ಒಂದರ ದೇವ್ರು ಮಾತಾಡಿ ಅವನು ಕೋಲ ದೇವರು ಮಾತಾಡಿ ಎಂದಾರು ಮಾತಾಡ್ತಾವು. ಅದಕ್ಕೆ ಬಸವಣ್ಣ ದೇವ್ರ ಅಲ್ಲ ಅವಕ್ಕ. ಇನ್ನು ಮಣ್ಣ ದೇವರು ದೇವರಲ್ಲ. ಇನ್ನು ಗಣಪತಿ ಮಾತಾಡ ಗೊಳ್ಳೋನ್ ಮಾಡ್ತಾರೆ. ಅವೇನು ದೇವ್ರ ಅವು ಮಾತಾಡ್ತಾವ ನಿಮ್ ಕೂಡ. ಗಣಪತಿ ಹಬ್ಬ ಬಂದ ಕೂಡಲೇ ಏನು ಬಾಳ ಶೃಂಗಾರ ಮಾಡಿ ತಂದ ಗಣಪತಿ ಇಟ್ಟು ಶೃಂಗಾರ ಮಾಡಿ ಒಂದು ನಾಲ್ಕೆಂಟು ಗೊಂಬೆ ಮುಂದಿಟ್ಟು ನೀವು ಬೇಕಾದ ಅಡಿಗೆ ಮಾಡಿ ನಾ ಊರು ಹೊಲಕ್ಕೆ ಹೋಗ್ತೀನಿ ಇವು ಗೊಂಬೆಗಳು ಹಾಕಿ ಕುಂದ್ರ ಗಣಪತಿ ಅಂತೇಳಿ ಗಣಪತಿ ಕುಂದ್ರಿಸ್ತಾ ಬೇಕಾದ ಅಡಿಗೆ ಮಾಡಿ ಊಟ ಮಾಡಿ ಹಿಂಗೆ ಎಡೆ ಹಿಡಿದು ಎಡೆ ದೇವ್ರು ಎಡೆ ಹೆಂಗೆ ಇಡ್ತಾರೆ ಹಿಂಗೆ ಏ ಉಂತ್ಕೊಂಡು ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ ದೇವ್ರಿಗೆ ಎಡೆ ಪದ್ಧತಿ ಅರ್ಪಣಾ ಸಮರ್ಪಣಾ ಭಾವ ಬೇಕು ನಮ್ಮಲ್ಲಿ ಹೊರತು ಬರೀ ನಾವು ಬೇಕಾದ ಉಂಡು ಬಂದ್ರಲ್ಲ ದೇವ್ರು ಉಣ್ತಾನಿಲ್ಲ ರೀ. ಯಾವ ದೇವ್ರು ಉಂಡನಪ್ಪ, ಯಾವ ದೇವ್ರು ಉಣ್ಸಿ ಬಂದಿರಿ, ಯಾವ ದೇವ್ರು ಉಂಡನ, ಯಾವ ದೇವ್ರು ಮಾತಾಡ್ಯಾನ? ಇಲ್ಲ ಇಲ್ಲ. ಅದಕ್ಕೆ ಗಣಪತಿ ಹಬ್ಬ ಬಂದ ಕೂಡಲೇ 5 ದಿವಸ ತಮ್ಗೆ ಏನ್ ಬೇಕಲ್ಲ ಅಡಿಗೆ ಮಾಡಿ ಹೆಸರು ಗಣಪತಿ ಹೇಳಿ ತಮಗೆ ಬೇಕಾದ ಅಡಿಗೆ ಮಾಡಿ ಗಣಪತಿಗೆ ಇಡ್ತಾರೆ. ಈಗ ಇನ್ನೂ ಜನ ಸಂಶಯ ಐತಿ, ಅವ ಅಕಸ್ಮಾತ್ ದೇವ್ರಿಗೆ ಎದ್ದು ಉಂಡ್ರಾಗಪ್ಪ ಮುಂದಕ್ಕೆ ಬಂದು ಉಂಡ್ರಾಗ ಅಂತ ಜನಕ್ಕೆ ಸಂಶಯ ಐತಿ. ಅದಕ್ಕೆ ಹಿಂಗೆ ಹಿಡಿದ ಅಲ್ಲೇ ಸರಿ ಅಲ್ಲೇ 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 ಕುಂದು ಅಲ್ಲೇ ಮುಂದಕ್ಕೆ ಬಂದಿದ್ರೆ ಅಲ್ಲೇ ಕುಂದು ಹಿಂಗೆ ಎಡೆ ಜನಕ್ಕೆ ಅಯ್ಯೋ ಕತಿಯ. 5 ದಿವಸ ಮಾಡಿ ಎಡೆ ಹಿಡಿದ ಎಲ್ಲ ಮಾಡಿ 5 ದಿವಸ ಆದ ಕೂಡಲೇ ಗಣಪತಿ ಗಣಪತಿ ಮರುಗಯ್ಯ ಅಂತ ತಮ್ಮ ನೀರಕ್ಕೆ ಕೊಲ್ಲಿ ಬಿಟ್ರೆ ಸತ್ತು ಹೋದ ಗಣಪತಿ. ನಿನ್ನ ಮಂಜಾಳ ಹೋಲಿ. ಇನ್ನು ಮರದ ದೇವರು ದೇವರಲ್ಲ, ಕಟ್ಟಿಗೆ ದೇವರು ಯಾವ ಮಕ್ಕಳು ಆವತ್ತು ಕೂತಿರ್ತಾರೆ. ಕಟ್ಟಿಗೆ ದೇವರು ಯಾರು ಕುಡಿ ತಿಂತೀರ ಸುಮಾರು ಕೆಲಸ ಮಾಡ್ತೀರಿ ನಿಮ್ಮ ನುಂಗ್ತೀನಿ ಅಂತ ಹೇಳಿ. ಭಾಳ ದಿವಸ ಆದ್ಮೇಲೆ ಭಾಳ ಇವತ್ತಿನ ಕಾಲ ಹೋಗಿ ಹಿಂದೆ ಬಾ ಯಜಮಾನರನ್ನ ಊರ ಪಂಚಾಯತ್ ಚೇರ್ಮನ್ ಮಾಡ್ತಿದ್ರು. ಇವತ್ತಿನ ಕಾಲ ಬರೀ 22 25 ವರ್ಷ ಎಲ್ಲ ಮೆಂಬರ್ ಅವರ ಚೇರ್ಮನ್ ಅವರು ಎಲ್ಲ ಅವರ. ಎಂಥ ಕಾಲ ಬಂತಪ್ಪ ದಿಕ್ಕತ್ತಿನ ಇದನ್ನು ಕೆಲವು ಹಿರಿಯರು ಅಂತಾರೆ. ಇದಕ್ಕೆ ನಮ್ಗೆ ನಮ್ಮ ಹಿರಿಯರು ಕಿಮ್ಮತ್ತಿಲ್ಲ ಅಂತಾರೆ ಕೆಲವು ಮಂದಿ. ಒಂದು 4 ಮಂದಿ ಹಿರಿಯರು ಕೂತು ಬಿಡಿದ್ರು ಕಟ್ಟಿ ಮ್ಯಾಗ. ಏನಪ್ಪ ನಮ್ಮ ಕಾಲು ಹೋತಪ್ಪ ಅಂದ್ರು. ನಮ್ಮ ಕಾಲು ಹೋತು ಏನು ಬರೀ ಮಳ್ಳು ಹುಟ್ಟು ಕಾಲ. ಪಂಚಾಯತ್ ಮೆಂಬರ್ ಅವನ, ಅಧ್ಯಕ್ಷ ಅವನ, ಎಲ್ಲ ಅವನ, ನಮ್ಮ ಕಾಲು ಹೋತಪ್ಪ, ನಾವು ಏನು ಕಾರ್ಯಕ್ರಮ ಮಾಡ್ಬೇಕು ಅಂತಾರೆ 4 ಮಂದಿ ಹಿರಿಯರು. ಮುದುಕರು 80 ವರ್ಷದವರು, ಮಕ್ಕಳಿಗಿಂತ ಆಸೆ ಇರ್ತವ್ರಿಗಿನ್ನ ಇನ್ನ ಮಾಡ್ಬೇಕಂತ ಹೇಳಿ ಅವ್ರಿಗೆ ಇಷ್ಟೆಲ್ಲ ಮಾಡಿ ನಾವು ಏನು ಹೊಸ ಕಾರ್ಯಕ್ರಮ ಮಾಡೋಣ, ಏನು ಮಾಡೋಣ? ನಮ್ಮವ್ರಿಗೆ ಮಸೀದಿಗೆ ಐತಿ, ಆ ಗುಡಿ ಈ ಗುಡಿ ಎಲ್ಲ ಗುಡಿಯಾಗ ಏನು ಕೆಲಸ ಇಲ್ಲ ನಮ್ಮವ್ರಿಗೆ, ಇದು ಹೊಸದು ಏನಾರ ಮಾಡ್ಬೇಕಂತ. ಏನು ಮಾಡ್ಬೇಕು? ಏನಾರು ಮಾಡ್ಬೇಕು. ಎಲ್ಲ ಈಗ ನಾವು ಮಾಡೋ ಕೆಲಸ ಏನಿಲ್ಲ, ಮಾಡಬೇಕಪ್ಪ ಅಂದ. ಏನು ಮಾಡ್ಬೇಕು ಹೇಳ್ದ, ನಮ್ಮೂರಾಗ ದ್ಯಾಮೋಗ ಭಾಳ ವಯಸ್ಸಾಗೈತಿ, ನಮ್ಮೂರ ದ್ಯಾಮ ವಯಸ್ಸು ಹೊಸ ದ್ಯಾಮನ್ ಮಾಡೋದು ಅಂತ ಹೇಳಿದವು. ಯಾಕಂದ್ರೆ ಹಳೆ ದ್ಯಾಮನ್ ತೊಗೊಂಡು ಏನು ಮಾಡೋದು, ಈಕೆ ತೊಗೊಂಡು ಏನು ಮಾಡೋದು ಅಂತ ಆಕೆ ಕೈಕಾಲು ಲಾಟ್ ಲಾಟ್ ಮೂರು ಒಲೆಗಿಡಬೇಕು ಒಂದು, ಇಲ್ಲ ಹೊಲೆ ಮುನಿಗೆ ಸಾಯ್ಬಿಡಬೇಕು ಅಂತ ಆಕೆ ಮನೆ ಹಳೆ ಮಾರಿ ಹಿಂಗೆ. ಏನಪ್ಪ ಇದು? ನಮಗೆ ದೇವ್ರ ನಮ್ಮಿಂದ ಶವನಿಗೆ ಭಕ್ತಿ ಒಂದು ಸಾಕು ದೇವ್ರು, ಮತ್ತೇನು ಬೇಕಾಗಿಲ್ಲ. ಪಂಚಲೋಹದಿಂದ ಮಾಡಿದ ದೇವರು ಎಲ್ಲ. ಬಾ ಶ್ರೀಮಂತಿಗೆ ಬಂದಾಗ ಬಂಗಾರ ಗಣಪತಿ ಬೆಳ್ಳಿ ಬಸವಣ್ಣ ಮಾಡಿಸ್ತಾರೆ. ಬಾ ಶ್ರೀಮಂತಿಗೆ ಬಂದಾಗ ಅಕಸ್ಮಾತ್ ಕರ್ಮಧರ್ಮ ಸಂಯೋಗದಿಂದ ಬಡತನ ಬಂತಂದ್ರೆ ಹೋಗಲಿ ಬಂಗಾರ ಗಣಪತಿ ಬೆಂಕಿ ಹಚ್ಚ, ಆ ಬೆಳ್ಳಿ ಬಸವಣ್ಣ ಬೆಂಕಿ ಹಚ್ಚ, ಹೋಗಲಿ ಅಲ್ಲಿ ಗಣಕ ಮಾರ್ಕ ಮಾರ ಅದು ಬೇಕನ್ನೋದು ಬ್ಯಾಡ. ದೇವ್ರು ಬೆಂಕಿ ಹಚ್ಚಿ ಬಿಡೋದು ಇದು ಎಂತ ತಮ್ಮ, ಇದು ಎಂತ ದೇವ್ರದು?
ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಏನು ಅಕಸ್ಮಾತ್ ಜನ್ಮದ ಪುಣ್ಯದ ವಿಶೇಷ ಹುಟ್ಟಿದ ಯಾವೆಲ್ಲ ಶಿವಜ್ಞಾನ ಅರಿಯದಿದ್ದರೆ ಆಕಾಗೆ ಕೋಳಿಗಳಿಗಿಂತ ಕರ್ಕಷ್ಟ ಕಾರಣ ಕಲೆ ದೇವರ ದೇವ. ಎಲ್ಲ ಕಲಿಯಕ್ಕೆ ನಾವೆಲ್ಲ ಅದಕ್ಕಂತ ದೃಷ್ಟಿ ಮಸೀದಿ ಮಾಡ್ತಕ್ಕಂಥದ್ದು, ಮಂದಿರ ಮಾಡ್ತಕ್ಕಂಥದ್ದು ನಮ್ಮ ಆತ್ಮಶುದ್ಧಿಗಾಗಿ ಭಗವಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಬಹಳ ಶ್ರೀಮಂತರಿರ್ಬೋದು, ಬಹಳ ಗಳಿಸಿರ್ಬೋದು. ಅವ್ನ ಭಗವಂತ ಜ್ಞಾನ ಇಲ್ಲ ಅಂದ್ರೆ ಅವನ ಬಗ್ಗೆ ಲಕ್ಷ ಅವನ ಬೆಂಕಿ ಹಚ್ಚಿ ತಗೊಂಡ್ ನೀವೆಲ್ಲ ಆ ಸಂಪತ್ತನ್ನ ಅದು ಇದಕ್ಕೆ ಸಮಾನ ಇಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಆನೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದ್ರಿ ನೀವು, ಸತ್ಯದ ನೆಲವನ್ನು ಅರಿಯದೇ ಹೋದ್ರಲ್ಲ, ಅಂಬತ್ತು ಗದಬದ ಮದಗಜ ಎದಿಗೆ ಗುರಿಯಾಗಿ ನೀವು ಹೋದ್ರಲ್ಲ, ನಮ್ಮ ಕೂಡಲ ಸಂಗಮ ದೇವರನ್ನು ಅರಿಯದೆ ನರಕಕ್ಕೆ ಭಾಜನರಾದ್ರಲ್ಲ. ಏನಿದು? ಆನೆಯನ್ನೇರಿ ಅಹಂಕಾರ ಸಂಕೇತ, ಅಹಂಕಾರ ಆನೆ ಅಂದ್ರೆ ಆನೆಯನ್ನೇರಿ ಅಹಂಕಾರ ಸಂಕೇತ ಆನೆ, ಕುದುರೆ ಸಂಪತ್ತು ಸಂಕೇತ, ಕುಂಕುಮ ಕಸ್ತೂರಿ ಅಲಂಕಾರ ದ್ರವ್ಯಗಳು. ಬರೀ ಇದ್ರಾಗ ಸುಡುಗಾಡಿ ಹೋದ್ರೆ ಒಂದ್ ದಿವಸ ಸತ್ಯದ ನೆಲವನ್ನು ಅರಿಯದೆ ಹೋದ್ರಲ್ಲ, ಇದ್ರಾಗ ಹೋದ್ರೆ ನೀವರೇ ಸತ್ಯ ಧರ್ಮ ಭಗವಂತ ಅಲ್ಲ ಅವ್ನ ಧ್ಯಾನ ಮಾಡ್ಕೊಳ್ಳಿ ನಾವು. ಇದು ಕಾರಣ ಮನುಷ್ಯ ಹುಟ್ಟಿ ಏನೋ ಅಕಸ್ಮಾತ್ ಹುಟ್ಟಿವಿ, ಆ ಜ್ಞಾನ ಮಾಡ್ಕೊಳ್ಳೋದು ಅಲ್ಲ ಧ್ಯಾನ ಮಾಡ್ಕೊಳ್ಳೋದು ಹೋದ್ರೆ ಎಲ್ಲಕ್ಕಿಂತ ಕಡಿಯಕ್ಕೆ ನೀವು ಅಂತ ವಚನಕಾರ ಹೇಳ್ತಾರೆ. ಅದಕ್ಕಂತ ಒಂದೊಂದು ಧರ್ಮ ಒಂದೊಂದು ಸಂಕೇತ, ಒಂದೊಂದು ಧರ್ಮ ಒಂದೊಂದು ಸಿದ್ಧಾಂತ, ಒಂದೊಂದು ತತ್ವಗಳು. ಈ ನಮ್ಮ ತತ್ವದಾಗ ಹೇಳ್ತೀವಿ ನಾವು ಪಂಚಾಚಾರ ಅಂತ ಹೇಳ್ತೀವಿ ನಾವು. ಪಂಚಾಚಾರಗಳು ಶ್ರೇಷ್ಠ ಆಚಾರಗಳು, ಐದು ಆಚರಣೆಗಳು: ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಇತ್ಯಾದಿಗಳು ಶ್ರೇಷ್ಠವಾದ ಆಚರಣೆಗಳು. ನಮ್ಮ ಇಸ್ಲಾಂ ಧರ್ಮಗಳವು ಪಂಚಾಚಾರಗಳು, ಅವು ಶ್ರೇಷ್ಠವಾದ ಧರ್ಮಗಳ, ಅವು ಅತ್ಯಂತ ಶ್ರೇಷ್ಠವಾದ ಪಂಚಾಚಾರಗಳು ಇಸ್ಲಾಂ ಧರ್ಮದಾಗ. ಇಸ್ಲಾಂ ಅಂದ್ರೆ ಏನು? ಶಾಂತಿ ಶಾಂತಿ ಅಂತ ಇಸ್ಲಾಂ ಅಂದ್ರೆ. ಇದ್ರಾಗ ಪಂಚಾಚಾರ ಯಾವುವು? ಐದು ಆಚರಣೆ ಶ್ರೇಷ್ಠ ಕಟ್ಟುನಿಟ್ಟು ಆಚರಣೆಗಳು ಯಾವುವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್. ಶ್ರೇಷ್ಠವಂತ ಆಚರಣೆ ಎಲ್ಲ ಇವು. ಅಲ್ಲ, ಐದು ಹೊತ್ತು ಜಗತ್ತಿನೋಗ ಒಂದ್ ಹೊತ್ತು ಗುಡಿ ಬರಕ ನೀನು ನಾಳೆ ಹೋದ್ರಾತ್, ಸೋಮವಾರ ಹೋದ್ರಾತ್, ಅಮಾಸ್ಗೆ ಹೋದ್ರಾತ್, ಹುಣ್ಣಿಗೆ ಹೋದ್ರಾತ್, ಜಾತ್ರೆಗೆ ಹೋದ್ರ ಅನ್ನೋ ಮಕ್ಕಳು ಭಾಳ ಮಂದಿ ಜಗತ್ತಿನೊಳಗ. ಅದಕ್ಕೆ ಐದು ಹೊತ್ತು ಜಗತ್ತು ದೇವ್ರ ಮಾತ್ರ ಸಮಾಜ ಯಾವ ಐತಂದ್ರೆ ಅದು ಇಸ್ಲಾಂ ಧರ್ಮ ಒಂದ. ಜಗತ್ತಿಗೆ ಯಾರು ಧರ್ಮ ದೇವ್ರ ಪ್ರಾರ್ಥನೆ ಮಾಡೋದಿಲ್ಲ. ಅಲ್ಲ, ಜಾತ್ರೆಗೆ ಹೋಗೋಣ ಅಮಾಸೆ ಹೋಗೋಣ ಮುಂದೆ ಆಯ್ತು. ಈಗ ಐದು ಹೊತ್ತು ಜಾತ್ರೆ ತಗೋ ಅಲ್ಲ ಧ್ಯಾನ ಮಾಡ್ತಾರಪ್ಪ, ನೀವೇ ಶ್ರೇಷ್ಠವಾದ ಜನಗಳು. ಭಗವಂತ ಬಗ್ಗೆ ವಿಶೇಷ ಆಸಕ್ತಿ ವಹಿಸ್ತಾರೆ, ನೀವೇ ಶ್ರೇಷ್ಠವಾದ ಜನಗಳು. ಇನ್ನು ರೋಜಾ ಬಂತು ರಂಜಾನ್ ತಿಂಗಳಿಗೆ, ಎಷ್ಟು ಕಟ್ಟಿಟ್ಟು ಮಾಡ್ತೀರಿ ನೀವು? ಅದು ಸೂರ್ಯೋದಕ್ಕೆ ಮುಂಚಿತವಾಗಿ ನೀರು ಕುಡಿದು ಎಲ್ಲ ಊಟ ಮುಗಿದು ಹೋಯ್ತು. ಸೂರ್ಯಾಸ್ತ ಆಗೋದು ಅದು ನೀರು ಬಾಯಿ ಹಾಕೋದು ಕಟ್ಟುನಿಟ್ಟು ಆಚರಣೆ. ಮನಸ್ಸು ಕಟ್ಟು ಮಾಡಿದ್ರೆ ಇದು ಮನಸ್ಸು ಮಂಗ್ಯ, ಇದು ಮನಸ್ಸು ಮಂಗ್ಯ. ಮನಸ್ಸು ಸ್ವಾಧೀನ ಅವನ ಸಂತ ಜ್ಞಾನಿ ಸೂಫಿ ಸಂತ ಪೈಗಂಬರ್ ಅವನ. ಯಾರ ಮನಸ್ಸಿಗೆ ಹರಿಬಿಟ್ಟಿವಿ, ಕುಡಿದ ತಿಂದೆ ಮಜಾ ಮಾಡಿದಂದ್ರೆ ಅವನ ಪಾಪಿ. ಜನ್ನತ್ ಕಹಾ ಹೈ? ಹಮಾರ್ ಪಾಸ್ ಹೈ, ದೂರ್ ನೈ ಹೈ. ಎಲ್ಲಿ ಸ್ವರ್ಗ ಇಲ್ಲಿ ನಮ್ಮ ಹತ್ರ ಐತೆಲ್ಲ. ಪಾಪ ಸ್ವರ್ಗ ಇಷ್ಟು ನಮ್ಮ ಕೈ ದೇವ್ರು ಕೊಡ್ತಾನೆ ಸಂಪತ್ತು.
ಅದಕ್ಕೆ ರೋಜಾ ರಂಜಾನ್ ಕಟ್ಟಿದ ಆಚರಣೆ ಮಾಡ್ತೀವಲ್ಲ, ಜಕಾತ್, ನಾವು ದುಡ್ದಂತ ಹಣದೊಳಗೆ ಸ್ವಲ್ಪ ದಾನ ಕೊಡ್ಬೇಕು. ಎಲ್ಲ ನನಗೆ ಇಲ್ಲ ಅಂದ್ರೆ, ನನಗೆ ಇಲ್ಲ, ನನಗೆ ನನ್ನ ಹೆಂಡತಿಗೆ, ಮಕ್ಕಳು, ಮರ್ಮಕ್ಕಳು, ಮಂಗ್ಯನ ಮಕ್ಕಳು ನನಗೆ ಇಲ್ಲ ಅಂದ್ರೆ ದೇವ್ರ ಅಂದ್ರೆ ಒಲಿತಾನ? ಜಕಾತ್ ಅಂದ್ರೆ ನಾವು ದುಡ್ದಂತ ಹಣ ಸ್ವಲ್ಪ ದಾನ ಕೊಡೋದು. ಕಲ್ಮಾ, ಕಲ್ಮಾ ಅಂದ್ರೆ ದೀಕ್ಷೆಯನ್ನು ಹೊಂದೋದು. ದೀಕ್ಷೆ ಅನ್ನೋದು ಎಲ್ಲ ಧರ್ಮದಾಗೈತಿ. ಇನ್ನು ಹಜ್ ಅಂದ್ರೆ ಮುಸಲ್ಮಾನ್ ಸಮಾಜ ಹುಟ್ಟಿದ ಮ್ಯಾಗ ಸಾಯದಾಗ ನಾವು ನೀರು ಕುಡಿಯಲ್ಲಪ್ಪ, ನಾವು ನೀರು ಕುಡಿಯೋರಲ್ಲ, ನಾವು ದಿವ್ಸಕ್ಕೆ ಎರಡೇ ಬಾರಿ ಕುಡಿಯೋರು. ನಾವು ಬೆಳಗ್ಗೆ ಸಾಯಂಕಾಲ ಎರಡೇ ಹೊತ್ತು ದಿವ್ಸಕ್ಕೆ ನೀರು ಕುಡಿಯೋರು, ಎರಡು ಸಲ ಪೂಜೆ, ಎರಡೇ ನೀರು ಕುಡಿಯೋರು ನಾವು. ಮುಸಲ್ಮಾನ್ ಸಮಾಜ ಹುಟ್ಟಿದ ಮ್ಯಾಗ ಸಾಯದ್ರಾಗ ಒಮ್ಮೆ ಮಕ್ಕಾಕ್ ಹೋಗ್ಬೇಕು. ಇದು ಹಜ್ ಯಾತ್ರೆ. ಇದು ಯಾರು ಮಾಡಿ ಕಟ್ಟಿಟ್ಟು ಮಾತ್ರ ಇದು ಸಮಾಜ, ಮತ್ತೆ ಯಾರು ಮಾಡಂಗಿಲ್ಲ. ಅದಕ್ಕೆ ನಮ್ಮ ಸಮಾಜ ಹುಟ್ಟಿದ ಮೇಲೆ ಯಾವ ಸಮಾಜ ಹುಟ್ಟಿವಿ ಆ ಸಮಾಜ ಆಚರಣೆ ಮಾಡಲೇಬೇಕು ನಾವೆಲ್ಲ. ಇಲ್ಲ ಹೋದ್ರೆ ನಾವು ಮನುಷ್ಯರಲ್ಲ ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತೆಲ್ಲ ಆಚರಣೆಗಳಲ್ಲಿ ಇವತ್ತ ಇಸ್ಲಾಂ ಧರ್ಮದೊಳಗ ಶ್ರೇಷ್ಠವಾದ ಸಮಾಜ, ಶ್ರೇಷ್ಠವಾದ ತತ್ವಗಳು ಕುರಾನ್ ಐತಿ. ಕುರಾನ್ ಅಂದ್ರೆ ಏನು? ಸತ್ಯವಾದಂಥ ಧರ್ಮ ಅಂತ ಹೇಳ್ತಕ್ಕಂಥ ಶಾಸ್ತ್ರ ಕುರಾನ್. ಜಗತ್ತಿನ ಅನೇಕ ಧರ್ಮಗಳದಾವು, ಅನೇಕ ಗ್ರಂಥದವು, ಅನೇಕ ತತ್ವ, ಅನೇಕ ಪುರಾಣಗಳದಾವು. ಅಂತ ಕುರಾನ್ ಐತಲ್ಲ, ಪೈಗಂಬರ ಮಹಾ ಅಪ್ರಜ್ಞಾನಿ, ಅವನು ಹುಟ್ಟ ವಿಚಿತ್ರ. ಚಿಕ್ಕ ವಯಸ್ಸು ಸತ್ತು ತಂದೆ ತಾಯಿ ಕಕ್ಕನಲ್ಲಿ ಬೆಳೆದ, ಏನೋ ಮಾಡಿದ, 571ರ ಹುಟ್ಟಿದ, ಮಾಡಿದ, ದನ ಕಾದ, ಕುದುರೆ ಕುರಿ ಕಾಯ್ದ, ಎಲ್ಲ ಮಾಡಿ ಕೈ ಎಲ್ಲ ಬಿಟ್ಟು ಕೈಗೆ ವ್ಯಾಪಾರ ಮಾಡಕತ್ತಿದ, ಮಾಡಿದ, ಅಲ್ಲಿ ಕೊಟ್ಟು ಅದು ಮಾಡಿದ. ಖದೀಜಾ ವ್ಯಾಪಾರಿ ಹೆಣ್ಣುಮಗಳು, ಆಕೆ ತಂದು ಕೊಟ್ಟು ಭಾಳ ಭಾಳ ಲಾಭ ಮಾಡಿದ. ಆಕೆ 40 ವರ್ಷ, ಪೈಗಂಬರ್ಗೆ 20 ವರ್ಷ. ಇವನು ಪ್ರಾಮಾಣಿಕ ಖದೀಜ ಇವನ ಮದುವೆ ಆದ್ಲು, ಇವನ ಮದುವೆ ಆದ್ಲು, ಮಕ್ಕಳು ಹಡಿದ. ಸಾಕು ಬಿ ಲೋಕ ವ್ಯಾಪಾರ ಸಾಕು, ಬದುಕಬೇಡ, ಯಾರು ಕೇವಲ ಅಲ್ಲಾ ಧ್ಯಾನ ತಿಳ್ಕೊಂಡು ಹೇಳಿ ಅಲ್ಲಾ ಧ್ಯಾನ ಮಾಡ್ಕೊಂತ, ಅಲ್ಲ ಹೆಗಲು ಚಾದರ ಯಾವಾಗಲೂ ಅಲ್ಲ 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 ಅನ್ಕೊಂತ ಧ್ಯಾನ ಮಾಡ್ಕೊಂತ ಹೋದ. ಪರಿಶುದ್ಧವಾದ ಭಕ್ತಿ, ನಮ್ಮಲ್ಲಿ ಪರಿಶುದ್ಧ ಭಕ್ತಿ ಇತ್ತಂತ ದೇವರ ಒಲಿಮೆ ನಮಗಾಗುತ್ತ. ಮನಸ್ಸೆಲ್ಲೋ ಕಣ್ಣೆಲ್ಲೋ ಪೂಜೆ ಎಲ್ಲಿ ಬದೋ, ನಿನಗ ನೈವೇದ್ಯವೆಂದೆಲ್ಲ ತಾವೇ ತಿನ್ನುವರು. ಒಮ್ಮೆ ಬಂದು ರುಚಿಯ ನೋಡು, ನಿನ್ ಗುಡಿಯಿಂದ ಅವತ್ತು ಹೊರಗೆ ಹಾಕ್ತಾರಂತ. ಓ ದೇವರ, ಬಂದು ಒಂದ್ಸಲ ಊಟ ಮಾಡಿ ನೋಡಿ, ನೀನು ಗುಡಿ ಬಿಟ್ಟು ಅವತ್ತು ಹೊರಗೆ ಹಾಕ್ತಾರಂತ. ಅದಕ್ಕೆ ಪೈಗಂಬರ್ ಎಂಥ ಜ್ಞಾನಿ ಇದ್ದ, ಎಲ್ಲ ಬಿಟ್ಟು ತಾನೇ ತಾನೇ ಮಹಾ ದೈವಾಂಶ ಸಂಭೂತನಾಗಿ ಭಗವಂತ ಅಲ್ಲ ಧ್ಯಾನ ಮಾಡ್ಕೊಂತ ಹೊಂಟ ಹೊಂಟ ಹೊಂಟ. ಇವನ್ ಭಕ್ತಿಗೆ ಮೆಚ್ಚಿ ಅಲ್ಲ ಸಂದೇಶ ಕಳಿಸಿದ. ಅದ ಕುರಾನ್. ಪರಿಶುದ್ಧ ಭಕ್ತಿ ಮೆಚ್ಚಿ ಸಂದೇಶ ಕಳಿಸ್ತಿ ಅಲ್ಲ, ಅದೇ ಕುರಾನು. ಕುರಾನ್ 11 ನೋಡಿ ಯಾವ ಟೈಮ್ ಇದ್ದಾನೆ. ಕುರಾನ್ 11 ಕುರಾನ್ ಐತಿ. 1114 ಅಧ್ಯಾಯಗಳು ಅದ್ರಾಗ, 6224 ಶ್ಲೋಕ ಅದಾವ ಅದ್ರಾಗ. ಎಂತ ಎಲ್ಲಾ ತತ್ವ ಇದೆ ಅದ್ರಾಗ. ಅದ್ರಾಗ ಹಿಂಸೆ ಅನ್ನೋದು ಇಲ್ಲ, ಇಲ್ಲ ಬಿಡ, ಏನಿಲ್ಲ ಅದ್ರಾಗ. ಯಾರು ನೀವು ಸರೆಂಡರ್ ಆಕ್ಕರಪ್ಪ, ಅವ್ರು ಚೆನ್ನಾಗಿ ನೋಡ್ಕೊಡ್ರಪ್ಪ, ಅವ್ರು ತೊಂದರೆ ಕೊಡ್ಬೇಕು. ಇದೈತಿ ಕುರಾನ್ದ, ಬೇರೆ ಕೆಟ್ಟದ್ದು ಏನು ಬಾವಂದ್ ಬಾವಂದ್ ಏನೋ ಹೇಳ್ತಾರಲ್ಲ. ಅದಕ್ಕಂತ ದೃಷ್ಟಿಯಿಂದ ಪೈಗಂಬರ್ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ. ನಾ ತಿಳ್ಕೊಂಡದ್ದು ಬೇರೆ, ಅದು ಇರುವುದು ಬೇರೆ. ಪೈಗಂಬರ್ ಹುಟ್ಟಿದ್ದು ಒಂದ್ಸರಿ ಶೇಖ್ ಸೈಯದ್ ಪಟ್ ಎಲ್ಲ ಜಾತಿ ಅದಾವಲ್ಲ. ಲಿಂಗಾಯತರು ಗಾಣಿಗರು ಬೇರೆ, ರಡ್ಡರು ಬೇರೆ, ಕಡ್ಡರು ಬೇರೆ, ಗುಡ್ಡರು ಅಂತ ಅದಾವಲ್ಲ ಯಾರು 28 ಜಾತಿ. ಹಾಗೆಲ್ಲ ಈ ಮುಸಲ್ಮಾನ್ ಸಮ ಇವು ಅದಾವ ಶೇಖ್ ಸೈಯದ್ ಪಣ್ಣ. ಅದ್ರಾಗ ಒಂದು ಕೈಸ ಹೊಂಟಿದ್ದು ಪೈಗಂಬರ್. ಇವು ಹೊಸ ಮಾಡ್ಕಿತ್ತಾನ ಒಂದು ಮೂರ್ತಿ ಪೂಜೆ ಇತ್ತು. ಪೈಗಂಬರ್ ಮುಂಚಿತವಾಗಿ ಇಸ್ಲಾಂ ಧರ್ಮದ ಮೂರ್ತಿ ಪೂಜೆ ಭಾಳ ಇತ್ತು. ಭಾಳ ಮೂರ್ತಿ ಪೂಜೆ ಮಾಡ್ಯಾರ ಇವರು, ಭಯಂಕರ ಇತ್ತರು. ಅದು ಮೂರ್ತಿ ಪೂಜೆ ಆಗಿ ನಿರಾಕಾರ ವಸ್ತು ಪೂಜೆ ಮಾಡ್ತಕ್ಕಂಥ ಕೆಲಸ ಬಂದಿತ್ತು ಪೈಗಂಬರ್ ಕಾಲದಿಂದ. ಅದರಿಂದ ಈ ಕಡೆ ಬಂದಿರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಮೂರ್ತಿ ಪೂಜೆ ಇತ್ತು. ಒಂದು ಅಕಸ್ಮಾತ್ ಮೂರ್ತಿ ಪೂಜೆ ಒಂದು ಜನ ಒಂದ್ರಾಗ ಏನ್ ಮಾಡಿದಂದ್ರೆ ಯಾವ ಬಿತ್ತಂದ್ರೆ ಅವ್ರ ವಂಶ ನಿರ್ವಂಶ ಆಗುತ್ತೆ, ಒಬ್ಬನ ಬಿಡ್ತಿದ್ರು ಇಂತ ಇತ್ತು ಅವಾಗ. ಇದೆಲ್ಲ ಬೇಡ ಮಾರಾಯ, ಮೂರ್ತಿ ಪೂಜೆ ಬೇಡ ಅಂತ ತಿಳ್ಕೊಂಡು ನಿರಾಕಾರ ಎಲ್ಲ ಮಾಡಿ ನೋಡಿ. ಅದಕ್ಕೂ ಜನ ಒಪ್ಪಲಿಲ್ಲ. ಮಕ್ಕಳೆಲ್ಲ ಜನ ಸೇರಿದ್ರು, ಮಾಡಿದ್ರು. ಹಾಗಾದ್ರೆ ಏನಪ್ಪ ಅಂತ ಎಲ್ಲ ಪೈಗಂಬರ್ ಹೇಳಿದ್ಮ್ಯಾಗ ಯಾರು ಒಪ್ಪಲಿಲ್ಲ. ಹಾಗಾದ್ರೆ ನಾಳಿನ ದಿವಸ ಯಾರು ಬೇಗನೆ ಬರ್ತೀರಿ ಮಂದಿರಕ್ಕೆ, ಅವ್ರ ಮಾತ ನಿರ್ಣಯ ಆಗುತ್ತೆ. ಸರಿ, ಎಲ್ಲಕ್ಕೆ ಮುಂಚೆ ಇವನ ಬಂದಿದ್ದ, ಪೈಗಂಬರ್ನ ಬಂದಿದ್ದ. ಒಂದು ಕಲ್ಲು ಹಿಡಿದಿತ್ತು ಕಾಬಾ ಮಂದಿರದಾಗ, ಮಕ್ಕ ಕಾಬಾ ಮಂದಿರ ಒಂದು ಕಲ್ಲು ಹಿಡಿದಿತ್ತು. ಅದಕ್ಕೆ ನಾವೇನು ಐದು ಅದಾವ ಶೇಖ್ ಪಟ, ನಾವೆಲ್ಲರೂ ಒಂದ, ಮುಸಲ್ಮಾನ್ ಸಮಾಜ ಬೇರೆ ಇಲ್ಲ ಇಲ್ಲ, ನಾವೆಲ್ಲ ಒಂದ, ಬೇರೆ ಇಲ್ಲ ಇಲ್ಲ. ಅದಕ್ಕೆ ಒಂದೊಂದು ಒಂದು ಚಾದರ್ ಹಚ್ಚಿದ, ಅದ್ರಾಗ ಇಟ್ಟ ಕಲ್ಲನ್ನ ಒಂದೊಂದು ನೂಲು ಒಬ್ಬ ಸಮಾಜ ಹೆಚ್ಚಿದ ಒಂದು ಗುಂಪಿನವ್ರು, ನಾ ಇವತ್ತಿನ ಎಲ್ಲ ಒಂದ ಬೇರೆ ಅಂತ ತಿಳ್ಕೊಂಡು ಹೇಳಿ ಆ ಕಲ್ಲಿಟ್ಟು ಅವತ್ತಿಂದ ಎಲ್ಲ ಒಂದು ಒಕ್ಕಟ್ಟಾಗಿ ಒಂದೇ ಅವತ್ತಿಂದ ಬರ್ತಾ ಇದೆ. ಅದಕ್ಕೆ ದೇಶದೊಳಗೆ ಜಾತಿ ಅಂದ್ರೆ ವಿಷ ಮಾರ, ಜಾತಿಗಿಂತ ವಿಷ ಮತ್ತೊಂದಿಲ್ಲ ಇಲ್ಲ. ಮುಂದೆ ಎಲ್ಲ ಆಯ್ತು ಮಾಡಿದ್ರು, ಮುಂದೆ ಎಲ್ಲ ಮಾಡಿದ್ಮ್ಯಾಗ ಎಲ್ಲ ಕೈ ಪೈಗಂಬರ ಮಹಾಜ್ಞಾನಿ ಆದ ಅಪ್ರತಿಮ ಜ್ಞಾನ ಜಗತ್ತೇ ಮೆಚ್ಚುವಂತ ಮಹಾ ಸಂದೇಶ ಕೊಡ್ತದೆ. ಅದು ಜಗತ್ತು ಪುರಾಣ ಭಾಳ ಅದಾವು. ಇದೊಂದು ದೊಡ್ಡ ಪುರಾಣ, ಯಾವುದು? ಕುರಾನ್, ಶ್ರೇಷ್ಠವಂತ ಪುರಾಣ. ಜಗತ್ತು ಪುರಾಣ ಭಾಳ ನೂರಾರು ಸಾವಿರಾರು ಅದಾವು. ಅದು ಕೆಲವು ಪುರಾಣ ಹಳೆ ಪುರಾಣಗಳು ಕೆಲವು ಕಮ್ಮಿ ಆಗ್ಯಾವ ಪುರಾಣ ಇದ್ದಿದ್ದು, ಇನ್ನು ಕೆಲವು ಪುರಾಣ ಹೆಚ್ಚಾಗ್ಯಾವ, ಕೆಲವು ಪುರಾಣ ಕಮ್ಮಿ ಆಗಿ ಕೆಲವು ಹೆಚ್ಚಾಗ್ಯಾವ. ಆದ್ರೆ ಇಷ್ಟ ಈ ನಮ್ಮ ಕುರಾನ್ ಐತಲ್ಲ, ಎಂದು ಪೈಗಂಬರ್ ಸಂದೇಶ ತಂದ ಕೊಟ್ಟ ಜಗತ್ತಿಗೆ ಅವತ್ತು ಇವತ್ತು ಒಂದು ಅಕ್ಷರ ಹೆಚ್ಚಾಗಿಲ್ಲ, ಒಂದು ಅಕ್ಷರ ಕಮ್ಮಿ ಆಗಿಲ್ಲ. ಅಷ್ಟು ಪಾವಿತ್ರ್ಯ ಹಾಕೊಂಡ್ಬಂದಂತ ನಮ್ಮ ಕುರಾನ್ ಇದು. ಬೇರೆ ಪುರಾಣ ಜಗ್ಗದು, ಕೆಲವು ಹೆಚ್ಚಾಗ್ಯಾವ, ಕೆಲವು ಕಮ್ಮಿ ಆಗ್ಯಾವ. ಇದ್ರಾಗ ಒಂದು ಅಕ್ಷರ ಹೆಚ್ಚಾಗಿಲ್ಲ, ಒಂದು ಅಕ್ಷರ ಕಮ್ಮಿ, ಇಷ್ಟು ಪಾವಿತ್ರ್ಯ ಹಾಕೊಂಬಂತ ನಮ್ಮ ಇಸ್ಲಾಂ ಧರ್ಮದವರು. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದು. ಯಾಕಂದ್ರೆ ಜಾತಿ ನಮ್ಮ ಮನುಷ್ಯರೆಲ್ಲ ಆ ಜಾತಿ ಈ ಜಾತಿ ಆ ಜಾತಿ ದೊಡ್ಡದು, ಅವು ಎರಡು ಮುಗದವನ ನಾಲ್ಕು ಕಣ್ಣು ಅದವನ್ ಇಲ್ಲ ಇಲ್ಲ, ನಾವೆಲ್ಲ ಒಂದ. ಏಕಂ ಸದ್ಯುಪುರ ಬಹುಧಾ ವದಂತಿ. ಅದಕ್ಕಂತ ದೃಷ್ಟಿಯಿಂದ ಒಕ್ಕಟ್ಟಾಗದ್ದು ಹೋದ್ರೆ ಜಗತ್ತಿಗೆ ಶಾಂತಿ ಸಿಗ್ತದ. ಅದಕ್ಕೆ ಪೈಗಂಬರ್ ಹೊಂಟಿದ್ದ ಒಂದ್ ಸರಿ ಅಲ್ಲ ಧ್ಯಾನ ಮಾಡ್ಕೊಂಡು ಹೊಂಟಿದ್ದ. ಒಬ್ಬನ ಕಳಿಸಿದ, ನೀ ಹೋಗಿ ಅವ್ನು ಹೊಡೆದ್ ಬಾ, ನೀ ಇಷ್ಟು ಕೊಡ್ತೀನಿ ಅಂತ ಹೇಳಿ. ಸರಿ ಅಂದವ. ಜಗ್ ಕುಡಿಸಿ ಕಳಿಸಿದ ಅವನ್ನ, ಕುದುರೆ ತೊಗೊಂಡು ಹೊಂಟಿದ್ದ ಪೈಗಂಬರ್. ಅಲ್ಲ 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 ಹೊಂಟಿದ್ದ. ಹೋಗಿ ಮುಂದ್ ಸಮೀಪ ಬಂದು ಈ ಕೈ ಎತ್ತಿ ಹೊಡಿಬೇಕಂದ್ರೆ ಕೈ ಮ್ಯಾಗಿದ್ ಕೈ ಮ್ಯಾಕಾತು, ಕೆಳಗೆ ಬರ್ಲಿಲ್ಲ. ಅಲ್ಲ ಅಂದ. ಹೊಳ್ಳಿ ನೋಡಿದ ಪೈಗಂಬರ, ಹಾ ಹಾ ಅಂದ. ಭಗವಾನ್ ಭಲಾ ಕರೆ, ಭಗವಾನ್ ಭಲಾ ಕರೆ ಅಂದ. ಒಳ್ಳೇದಾಗ್ಲಪ್ಪ ಅಂದ. ಮತ್ತೆ ಹೋಗ್ಬಿಟ್ಟವ. ಯಪ್ಪ, ನಾ ಇಂಥ ಪುಣ್ಯ ಹೊಡ್ಯಾಕ ನಾ ಎಂತ ತಪ್ಪಾಯ್ತು ಅಂತ ಹೇಳಿ ಪ್ರಾಯಶ್ಚಿತ್ತ ಮಾಡಿ ಹೊಳ್ಳಿ ಹೋದ ತಿರ್ಗವ. ಅದಕ್ಕೆ ದೊಡ್ಡವ್ರಿಗೆ ತೊಂದರೆ ಕೊಟ್ವಿ, ನಮಗ ತ್ರಾಸು. ಅದಕ್ಕೆ ದೇವ್ರ ಬಗ್ಗೆ ನಾವು ವಿಚಾರ ಸದ್ಬುದ್ಧಿ ಸದ್ ವಿಚಾರ ಕೊಟ್ವಿ, ಎಲ್ಲ ಒಳ್ಳೇದಾಗ್ತದೆ. ಒಂದ್ಸಲ ಪೈಗಂಬರ ಅಲ್ಲ, ಭಾಳ ಹಿಂಸಾವಾದಿಗಳಂತ ಇವ್ರು ಅಂತಾರ.
ಅದು ಹಿಂಸಾವಾದಿ ಕುರಾನ್ ಹೇಳಿದ ಹಂಗೆಲ್ಲ. ಅದಕ್ಕೆ ಒಂದ್ಸರಿ ಪೈಗಂಬರ ನೀರು ಕುಡ್ಕೊಂಡು ಕೂತಿದ್ದ. ಅದ್ರಾಗ ಒಂದು ಚೋಳ ಬಂದು ಕಟ್ಟ ಕಳೆದ್ಬಿಟ್ಟಿತ್ತು. ಪೈಗಂಬರನ ಚೋಳ ಕಡಿತು ಒಂದು ಮಕ್ಕ ಅಂತ ತೆಗೆದು ಆ ಕಡೆ ಬಿಟ್ಟರು ಪೈಗಂಬರ. ಬಿಟ್ಟು ಕೂಡಲೇ ಆಗಿಂದಾಗ ಮಗ್ ಅಂದ್ರೆ ನಿಮ್ಮನ್ನ ಕಡಿದು ಹೊಡಿಬೇಕನ್ನ, ಬೇಡಪ್ಪ, ದೇವ್ರ ಅದಕ್ಕೆ ಅದ ಬುದ್ಧಿ ಕೊಟ್ಟಾನ, ದೇವ್ರ ಅದ ಬುದ್ಧಿ ಹೊಡಿಬಾರ್ದಪ್ಪ ಅಂತ ಪೈಗಂಬರ. ಎಲ್ಲಿ ದಿವಸ ಇಲ್ಲೇ ಹೊಡಿಬಾರ್ದಂದ ಪೈಗಂಬರ. ಅನೇಕಿಂತ ಅನೇಕ ನೂರಾರು ಪವಾಡಗಳು ಪೈಗಂಬರ ಪವಾಡಗಳು. ಅದಕ್ಕೆ ನಾವೆಲ್ಲ ಒಕ್ಕಟ್ಟಾಗಿ ಒಂದಾಗ ಹೋಗಿ ಒಂದು ಒಳ್ಳೇದಾಗ್ತದೆ. ಇವತ್ತು ಭಾಳ ಮಂದಿ ಲಕ್ಷ ಭಾಳ ಮಂದಿ ಬರ್ಬೇಕಾಯ್ತು. ಬರೇ ಸನ್ಮಾನ ಮಾಡಿ ಚಾಲ್ ಹಚ್ಕೊಂಡವರು, ಟೊಪಿಗೆ ಹಾಕ್ತಾರು, ಇಷ್ಟ ಮಂದಿ ಮತ್ತೆ ಯಾರು ಬಂದೇ ಇಲ್ಲ ಇದ್ರಾಗ. ಯಾರು ಭಾಳ ಮಂದಿ ಬಂದೇ ಇಲ್ಲ. ಏನಿದು ಭಾವೈಕ್ಯತೆ? ಭಾವನೆಗೆಲ್ಲ ಐಕ್ಯ ಆಗ್ಬಿಟ್ಟು ಚಲೋ ಭಾವನೆ ಉಳ್ಕೊಂಡಿದ್ದ ಜನಗಳಲ್ಲಿ ಎಲ್ಲ ಒಂದ. ಏಕಂ ಸತ್ಯಪುರ ಬಹುಧಾ ವದಂತಿ. ಎಲ್ಲಾ ಧರ್ಮಗಳು ಹೇಳೋದು ಒಂದ. ಹಾಗಾದ್ರೆ ಅವ್ರು ಹೇಳಿ ಭಾಳ ಚೆನ್ನಾಗಿ ಭಾಳ ವಿಚಾರಗಳು ಹೇಳಿದ್ರು. ಸಹನಾವೌತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ನಾವೆಲ್ಲ ಒಟ್ಟಿಗೆ ಜೀವಿಸೋಣ. ಸಹನಾವೌತು, ನಾವೆಲ್ಲ ಒಟ್ಟಿಗೆ ಜೀವಿಸೋಣ. ಸಹನೌ ಭುನಕ್ತು, ಎಲ್ಲ ಒಟ್ಟಿಗೆ ಊಟ ಮಾಡೋಣ. ಸಹ ವೀರ್ಯಂ ಕರವಾವಹೈ, ನಮ್ಮಲ್ಲಿ ಶಕ್ತಿ ಒಂದಾಗಲಿ, ಒಂದಾಗಿ ನಮ್ಮ ಶಕ್ತಿ. ಮಾ ವಿದ್ವಿಷಾವಹೈ, ನಮ್ಮ ದ್ವೇಷ ಎಂದು ಬರ್ದಾಗಲಿ ಬರಲೇ ಇಲ್ಲಪ್ಪ ಅಂತ ಉಪನಿಷತ್ ವಾಕ್ಯಗಳು. ಅದಕ್ಕೆ ನಾವೆಲ್ಲ ಒಕ್ಕಟ್ಟಾಗಿ ಒಂದು ಹೋದ್ವಿ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಒಳ್ಳೇದಾಗ್ತದೆ. ನಾವು ಆ ಜಾತಿ ಬೇರೆ, ಈ ಅವು ಬೇರೆ, ಇವ ಬೇರೆ, ಅದು ಬೇರೆ ಅಂತ ಹೊಂಟ್ವಿ, ದೇಶಕ್ಕೆ, ನಾಡಿಗೆ, ಸಮಾಜಕ್ಕೆ, ನಮ್ಮ ಮನೆಗೆ ಸಹಿತ ಪೀಡಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಲಕ್ಕಲಕಟ್ಟಿ ಒಳಗೆ ಭಾಳ ಸಂತೋಷದಿಂದ ಮಸೀದ್ ತಯಾರು ಮಾಡಿದ್ವಿ. ಜಾಮಾ ಮಸೀದ್ ಅಂದ್ರೆ ಶ್ರೇಷ್ಠವಂತ ಮಸೀದ್, ಪ್ರಾರ್ಥನಾ ಮಂದಿರ ಅಂತ ಜಾಮಾ ಮಸೀದ್ ಅಂದ್ರೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮನ್ನು ಕರೆಸಿರಪ್ಪ. ನನಗೆ ಬಹಳ ಮಂದಿ ನಮ್ಮ ಹನ್ಸಾರದೊಳಗ, ಗಡದೊಳಗ ಅಲ್ಲಿ ಬಹಳ ಮಂದಿ ಕರೆಸಿರ್ತಾರೆ ಇಸ್ಲಾಂದವ್ರು. ವಿಶೇಷ ಕಾರ್ಯಕ್ರಮ ನಾನು ಕರೆಸಿರ್ತಾರೆ, ಹೋಗಿರ್ತೇನೆ. ಯಾಕಂದ್ರೆ ನಾವು ಬಸವ ತತ್ವ, ಬಸವ ತತ್ವಕ್ಕೆ ಜಾತಿ ಇಲ್ಲ ಅಲ್ಲಿ. ಶರಣ ಧರ್ಮಕ್ಕೆ ಜಾತಿ ಇಲ್ಲ, ಬಸವ ಧರ್ಮ ಜಾತಿ ಇಲ್ಲ. ಜಾತ್ಯತೀತವಂತ ಒಂದು ಧರ್ಮ ಯಾವ ಜಗತ್ತಿನ ಐತೋ ಅದು ಶರಣ ಧರ್ಮ, ಬಸವ ತತ್ವ. ಅದಕ್ಕಂತ ದೃಷ್ಟಿಯಿಂದ ಯಾರು ಕರೆದ್ರು ಬರ್ತೀನಿ ನಾನು. ಅದಕ್ಕೆ ಅವ್ರು ಹೇಳಿದ್ರು, ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆನಿಸಿ. ಎಲ್ಲ ನಮ್ಮವರ. ನೀನನ್ ಬಾಬಾ ಅಲ್ಲ ಹೋಗಂತಕ್ಕಂಥದ್ದು ಧರ್ಮ ಅಲ್ಲ ಅದು. ಧರ್ಮ ಅಂದ್ರೇನು? ಜಾತಿ ಅಂದ್ರೇನು? ಅದಕ್ಕೆ ಧರ್ಮ ಜಾತಿ ಬಾವು ಭೂಮಿ ಆಕಾಶ ಅಂತ ಐತಿ. ನಮ್ಮ ಅದಕ್ಕೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡೋ ಹೊರತು ಜಾತಿ ಮಹತ್ವ ಕೊಡಬಾರ್ದು. ಅದಕ್ಕೆ ಅದು ಎಲ್ಲಾ ಧರ್ಮ ಒಳ್ಳೇದು ಹೇಳ ಹೊರತು ಕೆಟ್ಟದ್ದು ಯಾವ ಹೇಳಿಲ್ಲ. ಯಾವ ಧರ್ಮ ಕೆಟ್ಟದ್ದು ಹೇಳೇ ಇಲ್ಲ. ಕುರಾನ್ ಕೆಟ್ಟದ್ದು ಏನು ಐತಿ, ಏನು ಕೆಟ್ಟದ್ರಾಗ? ಇಲ್ಲ, ಇಲ್ಲ, ಏನಿಲ್ಲ, ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಸಮಾಜವು ಕುರಾನ್ ಶ್ರೇಷ್ಠವಾದ ಗ್ರಂಥ, ಅದ್ಭುತವಾದ ಗ್ರಂಥ. 571ರಲ್ಲಿ ಹುಟ್ಟಿದ. ಅವನ ಸಂದೇಶ ಮುಖಾಂತರ ದೇವ್ರ ಸಂದೇಶ ಅಲ್ಲ ಕೊಟ್ಟ. ಯಾಕಂದ್ರೆ ಎಲ್ಲವೂ ನೀವು ತ್ಯಾಗ ಮಾಡಿ, ಅಲ್ಲ ಅಂದ್ರೇನು? ಜಗದ್ವ್ಯಾಪಿ ವಿಶ್ವಗುರು ಅಂತ ಬಸವಣ್ಣ, ವಿಶ್ವಗುರು ಅಲ್ಲ ಅಂದ್ರು. ನಾವೇನ್ ತಿಳ್ಕೊಂಡ್ವಿ? ಹೊನ್ನು ಹೆಣ್ಣು ಎದ ಶಾಶ್ವತ ತಿಳ್ಕೊಂಡ್ಬಿಟ್ಟಿವಿ. ಅಲ್ಲ ಅಂತ ಹೇಳಿದ, ಅದ ಅಲ್ಲ. ಇವೆಲ್ಲ ಶಾಶ್ವತ ಸುಖ ಕೊಡ್ತಕ್ಕಂಥವಲ್ಲ. ನಿಜವಾದ ಸುಖ ಕೊಡ್ತಕ್ಕಂಥ ಧರ್ಮ, ರೀತಿ, ನೀತಿ, ಸತ್ಯ ಇದೆಲ್ಲ ಅಲ್ಲ ಅಲ್ಲ ಹುಟ್ಟಿದ್ದು ಅಲ್ಲ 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 ಅಲ್ಲ, ಅವನೇ ಅಲ್ಲ.
ಅದಕ್ಕೆ ಜಗತ್ತಿನೊಳಗೆ ಹೊನ್ನಿಗಾಗಿ ಸತ್ತವರು ಅನಂತ ಕೋಟಿ, ಹೆಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಮಣ್ಣಿಗಾಗಿ ಸತ್ತ ಶಿವನೇ ಭಗವಂತನೇ ಓ ಅಲ್ಲ ನಿನಗಾಗಿ ಸತ್ತು ಒಬ್ಬರನ್ನು ಕಾಣಿ ಅನ್ನೋದು ನಮ್ಮ ಅಂಬಿಗರ ಚೌಡಯ್ಯ. ಹೀಗ ಸತ್ತು ಜಗತ್ತು. ಅದಕ್ಕಂತ ದೃಷ್ಟಿಯಿಂದ ನಾನು ಮನುಷ್ಯ ಹುಟ್ಟು ಬಂದಿನಿ. ಒಂದ್ಸರಿ ಏನೋ ಜನ್ಮ ಜನ್ಮ ಪುಣ್ಯ ವಿಶಿಷ್ಟ ಮನುಷ್ಯ ಹುಟ್ಟು ಬಂದಿದ್ದೀನಿ. ಏನೋ ಒಳ್ಳೆ ಕೆಲಸ ಮಾಡಪ್ಪ, ಒಳ್ಳೇದು ಮಾಡು, ಒಳ್ಳೆ ಕೆಲಸ ಮಾಡು, ಮುಂದೆ ಭಗವಂತ ನೀನು ಒಳ್ಳೇದು ಮಾಡ್ತಾನ. ಜಗತ್ತಿನೊಳಗ ಈ ಸ್ವರ್ಗವನ್ನು ಯಾರು ನೋಡ್ಯಾರ, ನರಕವನ್ನು ಯಾರು ನೋಡ್ಯಾರ, ಕೈಲಾಸ ಯಾರು ನೋಡ್ಯಾರ, ವೈಕುಂಠ ಯಾರು ನೋಡ್ಯಾರ? ಹೋಗಿದ್ರಂತ ಯಾರು ವೈಕುಂಠಕ್ಕೆ ಹೋಗಿದ್ರ, ಸ್ವರ್ಗಕ್ಕೆ ಹೋಗಿದ್ರ, ಯಾರು ಹೋಗ್ಯಾರ, ಯಾರು ನೋಡ್ಯಾರ? ಸುಮ್ಮನೆ ನಾವು ಎಲ್ಲರೂ ಹೇಳ್ಕೊಂತ ವೈಕುಂಠ ಅಂತ, ಸ್ವರ್ಗ ಅಂತ, ಅದ ಅಂತ ಇದೆ ಅಂತ 28 ಹಾಗೆ ಹೇಳ್ಕೊಂತ ಹೋಗೋದು ಪದ್ಧತಿ ಹೇಳ್ಕೊಂತ. ಯಾರು ಹೋಗಿ ನೋಡಿ ಬಂದಾರ? ಶಿವ ಅಂತ ಪಾರ್ವತಿ ಯಾರು ಹೋಗಿ ನೋಡಿ ಬಂದ್ರಪ್ಪ? ಅದಕ್ಕ ಅವೆಲ್ಲ ಖಾಲಿ, ಅದು ಖಾಲಿ ಅಲ್ಲ. ಅದಕ್ಕೆ ನಾವು ಇರ್ತಕ್ಕಂಥ ಪ್ರದೇಶವನ್ನ ಕೈಲಾಸ ಮಾಡಬೇಕು ಹೊರತು ಆ ಕಾಲದ ಕೈಲಾಸ ಕೈ ಹಾಕಿ ಅದು ಕೈಲಾಸ. ಅದಕ್ಕಂತ ದೃಷ್ಟಿಯಿಂದ ಬಾ ಸಂತೋಷ ಅಪ್ಪ ಬಸವಣ್ಣ ಹೇಳ್ದಂಗ ಮರ್ತ್ಯ ಲೋಕ ಎಂಬುದು ಕರ್ತ ಅನ್ನ ಕಮ್ಮಟವಯ್ಯ. ಇದು ಉಂಟಂಕ ಸಾರಿ ಲೋಕ ಅಂತಕ್ಕಂಥದ್ದು. ಇಲ್ಲಿ ಹುಟ್ಟು ವ್ಯಕ್ತಿ ಹುಟ್ಟು ನಾಣ್ಯ, ಕೊಟ್ಟಿ ನಾಣ್ಯ, ಕೊಟ್ಟಿ ವ್ಯಕ್ತಿ ಯಾರು ಆಗಬಾರ್ದು. ಚಲಾವಣೆ ನಾಣ್ಯ, ಚಲಾವಣೆ ವ್ಯಕ್ತಿ ಆಗ್ಬೇಕು. ಅದಕ್ಕೆ ನಾ ಸತ್ತ ಒಳ್ಳೆ ಕೆಲಸ ಮಾಡಿದ್ರೆ ನಾ ಸತ್ತಾಗ ಅವ್ ಸ್ವರ್ಗಕ್ಕೆ ನಾ ಜನಗಳು ಕಟ್ತಾರೋ ಅದು ಯಾವ ದೇವ್ರು ಬಂದು ಯಾರು ನೋಡುದು ನಿಮಗೆಲ್ಲ. ನಾ ಸತ್ತಾಗ ಏನಪ್ಪ ಎಂಥ ಚಲೋ ವ್ಯಕ್ತಿ ಇದ್ನಪ್ಪ, ನಮ್ಮೂರ್ ಕಸ ತಂದಾತು, ನಮ್ಮೂರ್ ದೀಪದ ಎಂಥ ಜನ ಅದಕ್ಕೊಂದು ಕಣ್ಣು ಹಾಕೊಂಡು ಅವನ ಕೈಲಾಸಕ್ಕೆ ಹೋದ, ಸ್ವರ್ಗಕ್ಕೆ ಹೋದ, ಪೈಗಂಬರ್ ವಾಸಿ ಆದ ಅಂತ. ಇನ್ನು ಕೆಲವು ಬಂದಿರ್ತಾರ, ತಾವು ಮಾಡಕ್ಕಿಲ್ಲ, ಮಾಡೋ ಸರಿಕಿಲ್ಲ. ಅವ ಸತ್ತಂದ್ರ ಇದ್ರ ಬಾಯ ಮಣ್ಣು ಹಾಕ ಚೂಟಿಗೆ ಸತ್ತು ತಣ್ಣಗಾತಪ್ಪ, ಊರ್ ತಣ್ಣಗಾತಂತ. ಅದಕ್ಕ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಇಲ್ಲಿ ಹೌದಾಗ್ಬೇಕು, ಅದು ದೇವ್ರು ಬೇಕು. ಈ ಜನಗಳಿಗೆ ಬೇಡ, ನಾವು ದೇವ್ರು ಬೇಡ ಅಂತ ವ್ಯಕ್ತಿಯವ. ಜನಗಳಿಗೆ ಬೇಕಾಗ್ಬೇಕು, ಜನಗಳಿಗೆ ಹೌದಾಗ್ಬೇಕು ಅಂದ್ರೆ ದೇವ್ರು ಬೇಕಾದ. ಇಲ್ಲಿ ಬೇಡಾಗಿದ್ದ ದೇವ್ರು ಬೇಡ ಅಂತ ವ್ಯಕ್ತಿ. ಅದಕ್ಕಂತ ದೃಷ್ಟಿಯಿಂದ ಬಾ ಸಂತೋಷದಿಂದ ಇವತ್ತು ಪ್ರಾರ್ಥನಾ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ಮಾಡಿದ್ರಿ, ಬಾ ಸಂತೋಷ. ಊರು ಬಿಟ್ಟು ಈಗ ಇದು ಭಾಳ ಚಲೋ ಮಾಡಿದ್ರಿ ನೀವೆಲ್ಲ. ಹೆಚ್ಚಾಗಿ ಎಲ್ಲ ಕಡೆ ಎಲ್ಲ ಊರಾಗನು ಗುಡಿಗೆ ಹೆಚ್ಚಿ ಮನೆಗೆ ಹೆಚ್ಚಿ ಎಲ್ಲ ಇರ್ತಾವೆ, ಏನು ಮಸೀದಿಗಳು ಗದ್ದಲ ಗದ್ದಲ ಗದ್ದಲ. ಇದು ಪ್ರಾರ್ಥನೆ ಮಾಡಿ ಯೋಗ್ಯ ಸ್ಥಳ ಐತಿದು. ಭಾಳ ಊರು ಬಿಟ್ಟು ದೂರ ಈ ಕಡೆ ಐತಿ, ಭಾಳ ಚಲೋ. ಪ್ರಾರ್ಥನಾ ಮಂದಿರ ಯಾವಾಗ ದೂರ ಇರಬೇಕು, ದೂರ ಇರ್ಬೇಕು, ಗದ್ದಲ ಇರಬಾರ್ದು. ಅದಕ್ಕೆ ಈ ಪ್ರಾರ್ಥನೆ ಮಾಡೋ ಕಾಲಕ್ಕೆ ಎಲ್ಲ ಮನಸ್ಸು ಕೇಂದ್ರೀಕರಿಸಿ ನಾವು ಪ್ರಾರ್ಥನೆ ಮಾಡಿದ್ರೆ ದೇವ್ರು ನಮ್ಮ ಹತ್ರ ಇರ್ತಾನೆ. ಇವತ್ತೆಲ್ಲ ಕುಡಿದ್ರಿ ನೀವೆಲ್ಲ, ಇವತ್ತು ಅಲ್ಲ ಇಲ್ಲೇ ಅದ, ಬೇರೆ ಕಡೆ ಇಲ್ಲೇ ಇಲ್ಲ, ಅಲ್ಲೇ ಇಲ್ಲ, ನಿಮ್ಮ ಮನಸ್ಸಲ್ಲಿ ಇಲ್ಲೇ ಐತಲ್ಲ, ಅಲ್ಲ ಇಲ್ಲೇ ಪರಿಸ್ಥಿತಿ ಇಲ್ಲೇ ನಮ್ಮ ಹತ್ರ ಎಲ್ಲ ಅಲ್ಲ. ನಾವೆಲ್ಲ ಮಕ್ಕದ ಕುಂತ ಪ್ರಸಂಗ ಇವತ್ತು ಆಗ್ತಾ ಇದೆ. ಮಕ್ಕದ ಕುಂತೀವಿ, ಇಲ್ಲಿ ಪ್ರಸಂಗದ ಕುಂತೀವಿ, ಭಗವಂತ ಧ್ಯಾನ ಮಾಡ್ತೀವಿ, ದೇವ್ರ ಪ್ರಾರ್ಥನೆ ಮಾಡ್ತೀವಿ, ಅನೇಕ ಧರ್ಮದ ವಿಚಾರಗಳನ್ನ ಕೇಳ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ಒಂದಾಗಿ ಇಲ್ಲೇ ಇದ್ದೀವಿ. ಅಂದ್ರೆ ಇದು ಮಾನವ ಧರ್ಮ. ಎಲ್ಲಾ ಧರ್ಮಕ್ಕೆ ಎಲ್ಲಾರು ಬರ್ಬೇಕು. ನಾ ಹೇಳೋದು ಎಲ್ಲಾ ಧರ್ಮಕ್ಕೆ ಎಲ್ಲಾರು ಬರ್ಬೇಕು ಅಂದ್ರೆ ಮನುಷ್ಯತ್ವ, ಮಾನವ ಧರ್ಮ ಜೀವಂತ ಉಳಿತದೆ. ನಮ್ಮ ಜಾತಿ ಬರೀ ಆ ಜಾತಿ ಬರೀ ನಮ್ಮ ಜಾತಿಗೆ ಅಷ್ಟೇ ಹೋಗ್ಬೇಕು, ಆ ಜಾತಿಗೆ ಹೋಗ್ಬಾರ್ದು ಅಂದ್ರೆ ಅದು ಮನುಷ್ಯತ್ವ ಅಲ್ಲ ಅಲ್ಲ. ಅದಕ್ಕೆ ನಾವೆಲ್ಲ ನೋಡಿದ್ರೆ ನಾವು ಸತ್ವ ದೇವ್ರ ತಿಳ್ಕೊ ಹೆಂಗೆ ಹೋಗ್ತೀವಿ? ಏ ಭಾರಿ ಶ್ರೀಮಂತ ಕೊಟ್ಟು ಹೆಲಿಕಾಪ್ಟರ್ ಹತ್ಕೊಂಡು ಹೋಗ್ತೀವಿ ದೇವ್ರ ಹತ್ರ ನಾವು.
हाँ, सजन रे तुम झूठ मत बोले, खुदा के पास जाना है, न हाथी है न घोड़ा है, पैदल से ही जाना है. ಆನೆ ತಗೊಂಡು ಹೋಗ್ತೀವ? ಹೆಲಿಕಾಪ್ಟರ್ ತಗೊಂಡು ಹೋಗ್ತೀವ? ಇಲ್ಲ, ಇಲ್ಲ. ಅದಕ್ಕೆ ಭಗವಂತ ಪ್ರಾರ್ಥನೆ ಮಾಡ್ಲಿಕ್ಕೆ ಒಳ್ಳೆ ಯೋಗ್ಯ ಸ್ಥಳ ಇರಬೇಕು, ಯೋಗ್ಯ ಜನ ಇರಬೇಕು. ನೋಡಪ್ಪ, ನಮ್ಮಲ್ಲಿ ದುಃಖ ನಿವಾರಣೆ, ಅತ್ಯಂತ ದುಃಖ ನಿವಾರಣೆ ಮಾಡ್ಲಿಕ್ಕೆ ಪ್ರಾರ್ಥನಾ ಬೇಕೇ ಬೇಕು. ಅದಕ್ಕಂತ ದೃಷ್ಟಿಯಿಂದ ಬಹಳ ಸಂತೋಷ ಸಮಾರಂಭ ಕಾರ್ಯದಿಂದ ನಾ ಎಲ್ಲಿ ಹೋಗ್ಬೇಕಂತ ಮರ್ತಿದ್ದೆ ಕೂತು ಇವತ್ತು. ಬಹಳ ನಿಮ್ಮ ಮನಸ್ಸು ಸಂತೋಷ ಅದ. ನಮ್ಮ ಸಾಹೇಬ್ರು ಭಾಳ, ಇವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಚಲೋ ಮಾತಾಡಿದ್ರು, ಇವ್ರು ಚೆನ್ನಾಗಿ, ಇವ್ರು ಚೆನ್ನಾಗಿ ಮಾತಾಡಿದ್ರು. ಭಾಳ ಸಂತೋಷ ಸಮಾರಂಭ. ಅದಕ್ಕಾಗಿ ಇದೇ ಪ್ರಕಾರವಾಗಿ ಭಾವೈಕ್ಯತೆಯಿಂದ ಎಲ್ಲರೂ ಒಗ್ಗಟ್ಟು, ಎಲ್ಲ ಧರ್ಮ ಒಂದ, ಯಾವ ಕಾರ್ಯಕ್ರಮಕ್ಕೆ ಎಲ್ಲರೂ ಅಲ್ಲಿ ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ, ಎಲ್ಲ ಧರ್ಮದ ಒಗ್ಗಟ್ಟಾಗಿ ಒಂದು ನಾನು ಹೋಗ್ಬೇಕು. ಯಾಕಂದ್ರೆ ಜಾತಿ ತರಬಾರ್ದು, ಮತ್ತೊಂದು ತರಬಾರ್ದು, ಅವ್ರು ಬೇರೆ ಇವ್ರು ಬೇರೆ ಅನ್ನಬಾರ್ದು. ಅದಕ್ಕೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಕೊಂಡೆಲ್ಲ ಹೋದ್ವಿ, ಧರ್ಮ ಜೀವಂತ ಹೋಗ್ತದೆ, ಭಗವಂತನ ಆಶೀರ್ವಾದ ನಮಗಾಗ್ತದೆ. ಭಗವಂತ ಕಣ್ಣಿಗೆ ಕಾಣಿಸ್ ನಿರಾಕಾರ ವಸ್ತು ಪೂಜೆ ಮಾಡ್ತಾರೆ ಇಸ್ಲಾಂ ಧರ್ಮ. ಇಸ್ಲಾಂ ಧರ್ಮ ನಿರಾಕಾರ ವಸ್ತು ಪೂಜೆ ಮಾಡ್ತದೆ. ಭಗವಂತ ಕಣ್ಣಿಗೆ ಕಾಣಿಸ್ತಾನ? ಯಾರ ಕಣ್ಣಿಗೆ ಕಂಡನ? ಯಾರಿಗೆ ಭೇಟಿಯಾಗಿದ್ದ? ಏ, ಮೊನ್ನೆ ಹೋಗಿದ್ರು ಅಲ್ಲಿ ಕುಂಭಮೇಳಕ್ಕೆ ಹೋಗಿದ್ದು, ಭೇಟಿ ಆದ ಕುಂಭ ಎಲ್ಲಿ? ಯಾಕೆ ಎಲ್ಲಿ ಕುಂಭಮೇಳ? ಯಾ ಕುಂಭಮೇಳ? ಏನು ಕುಂಭಮೇಳ? 28 ಮಂದಿ ಜಳಕ ಮಾಡಿದ್ರು. ಆ ಮೈಲಿಗೆ ಜಳಕ ಮಾಡಿದ್ರು ಕುಂಭಮೇಳ. ನೀವು ಬೆಂಕಿ ಅಂತ ತೊಗೊಂಡು ಹೋಗತ್ತ ಗಂಜ ಅಲ್ಲಿ. ತಂದೆ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಅಲ್ಲ, ಈ ಭೀಮ ಒಂದ್ಸಲ ಕುಂತ ಪಾಶುಪತಾಸ್ತ್ರ ಬಡದ ಅರ್ಜುನ, ಭಗವಂತ ಪ್ರಾರ್ಥನೆ ಮಾಡಿ ಮಾಡಿ ನಿನ್ನ ಅಷ್ಟು ಕಾಲ ಕಾಯ್ದೆ ಅಂದವ ಭೀಮ. ಅಷ್ಟು ಕಾಲ ಕಾಯ್ದು ನಮ್ಮ ನಿನ್ನ ಮನಸ್ಸು ಚಲೋ ಇಲ್ಲ, ಅಷ್ಟು ದಿವಸ ತಗೊಂಡು ನಿನ್ನ ಮನಸ್ಸು ಚಲೋ ಇಲ್ಲ ಅಂದವ ಅರ್ಜುನಿಗೆ. ಯಾರು? ಅವ್ರ ಅಣ್ಣ ಭೀಮ. ನೋಡಾಗ ತಗೋ, ಗದ ಹೀಗೆ ಗದ ಅಡ್ಡ ಮಕ್ಕೊಂಡ್ಬಿಟ್ಟವ. ತಲೆ ಭಗವಂತ ಧ್ಯಾನ ಮಾಡಿದ, ಏಕ ಮನಸ್ಸಿಂದ, ಶುದ್ಧ ಮನಸ್ಸಿಂದ. ಆಗ ಭಗವಂತ ದರ್ಶನ ಕೊಟ್ಟಂತ. ಅದಕ್ಕೆ ಮನಸ್ಸಿಗೆ ದೇವರು ನಮಗೇನು ಎಮ್ಮಿಂದ ಭಗವಂತ ಪರಿಶುದ್ಧ ಮನಸ್ಸು ಒಂದು ಬೇಕು, ಮತ್ತೆ ಏನು ಬೇಕಾಗಿಲ್ಲ. ಈಗ ಗುಡಿ ಗುಂಡಾದಾಗ ಪೆಟ್ಟಿಗೆ ಇಟ್ಟಿರ್ತಾರೆ, ಕಾಣಿಕೆ ಪೆಟ್ಟಿಗೆನ. ಆ ದೇವ್ರ ಸುತ್ತ ಬಗಲ ಹಾಕೊಂಡು ಪೆಟ್ಟಿಗೆ ಕಲ್ಲಿಗೆ ದೇವ್ರು ಅದೇನು ದುಡ್ಡು ಹಾಕ್ತಿರಲ್ಲ, ಅಷ್ಟು ದೇವ್ರು ಎದ್ದು ಬಂದು ತೊಗೊಂಡು ಹೋಗ್ತಾನ. ನಿಮ್ಗೆ ಅವ ಗುಡಿ ಪೂಜಾರಿ ಹಾಕಲ್ಲ ಮಂಗ್ಯನ ಮಕ್ಕಳು ಅಂತ ನಾವು ಬಂದವ್ರು ಹಾಕಿ ಹೋಗಿ ಹೆಸರು. ಮನಸ್ಸೆಲ್ಲೋ ಕಣ್ಣೆಲ್ಲೋ. ಅದಕ್ಕೆ ದೇವ್ರು ನಮ್ಮಿಂದ ಭಕ್ತಿ ಒಂದು ಬೇಕು ಮಾರಿ. ಏನು ಕೇಳಿ ದೇವ್ರು ನಮ್ಮನ್ನ ಭೂಮಿ ಕೊಡಂತಾನೆ. ಏ, ಒಂದು 4 ಎಕರೆ ಹೊಲ ಬರ್ಕೊಟ್ಟೆ ಮನುಷ್ಯರಿಗೆ, 4 ಎಕರೆ ಹೊಲ ಬರ್ಕೊಟ್ಟೆ ಅಂದ್ರೆ ಆ ದೇವ್ರು ಏನು ಒಕ್ಕಲ್ತನ ಮಾಡ್ತಾನೆ? ದೇವ್ರು ಬಂದು ದೇವ್ರು ಒಕ್ಕಲ್ತನ ಮಾಡ್ತಾನ? ಹುಂಡಿಗೆ ಹಾಕಿದಪ್ಪ. ಅಯ್ಯೋ, ತಿರುಪತಿ ತಿಮ್ಮಪ್ಪನ ಹುಂಡಿಗ ಅಬ್ಬ, ವರ್ಷಕ್ಕೆ ಎಷ್ಟು ಕೋಟಿ ಬರ್ತೈತೆ. ಬರೀ ಪೂಜಾರ್ ಮನೆ, ಅವ್ರು ಪೂಜಾರ್ ಮನೆಗೆ ಎಷ್ಟು ಸಿಕ್ತು ನೋಡಿದ್ರಿ? ತಿರುಪತಿ ತಿಮ್ಮಪ್ಪನ ಪೂಜಾರ್ ಮನೆಗೆ ಎಷ್ಟು ಕೋಟಿಪ್ಪ? ಅಯ್ಯೋ ಕತೆ. ಎಲ್ಲ ಈ ಮಂಗ್ಯನ ಮಕ್ಕಳು ಪೂಜಾರಿಗಳ ಸಲ, ದೇವ್ರ ಸಲಗಿಲ್ಲ. ಒಬ್ಬ ಅಲ್ಲ, 9 ಮಂದಿ, 15, 16 ಮಂದಿ ಪೂಜಾರಿಗಳಲ್ಲಿ ಒಬ್ಬ ಪೂಜಾರಿ ಮನ್ಯಾಗ ಎಷ್ಟು ಕೋಟಿ? 26 ಕೋಟಿ ಎಷ್ಟು ಸಿಕ್ತಿನ.
ಒಬ್ಬನ ಮನೆಗೆ ಇನ್ನು 15 ಮಂದಿ ಎಷ್ಟು ಲೆಕ್ಕ ಹಾಕಿ ನೀವು. ಆ ದೇವ್ರಿಗೆಲ್ಲ, ಆ ಪೂಜಾರಿಗೆ ತಂದೆಯವರು ಶಿವಮಕ್ಳು ಪೂಜಾರಿಗಳಂದ್ರೆ ನೋಡಿ, ಪೂಜಾರಿಗಳಂದ್ರೆ ದೇವ್ರು ನೋಡಪ್ಪ, ಎಲ್ಲ ದೇವ್ರಿಗೆ ನೋಡಿದೆ ಅದು ಅಲ್ಲ ಅಲ್ಲ. ಅದು ಪೂಜಾರಿಗಳು ದೇವ್ರು ಬಂದ ಜನಗಳಿಗೆ ಭಕ್ತಿ ಹುಟ್ಟಿಸುವ ಕೆಲಸ ಮಾಡ್ಕೊಂಡು ಹಾಕ ಹಾಗ ಅಂತ ಹಾಕ 50 ಹಾಕಿ 20 ಯಾವ ಪೂಜಾರಿ ಪೂಜಾರಿ ಅರಿ ಅರಿ ಅಂದ್ರೆ ವೈರಿಗಳೆಲ್ಲ. ಅದಕ್ಕೆ ದೃಷ್ಟಿಯಿಂದ ಒಳ್ಳೆ ಪ್ರಾರ್ಥನೆ ಮಾಡಪ್ಪ, ಒಳ್ಳೇದು ಮಾಡಪ್ಪ, ಎಲ್ಲರೂ ಒಳ್ಳೇದ ಶುಭವಾಗಲಿ. ಸಮಯ ಭಾಳ, ನಾನು ಎಲ್ಲಿ ಹೋಗ್ಬೇಕಂತ ಬಂದಾಗ ನಿಮ್ಮ ಮನೆ ಸಂತ ಇಲ್ಲೇ ಕೊಟ್ಬಿಟ್ಟೆ. ಭಾಳ ಸಂತೋಷ ಆತ್ರಪ್ಪ. ಇದೇ ಪ್ರಕಾರವಾಗಿ ಭಾವೈಕ್ಯತೆಯಿಂದ ಚೆನ್ನಾಗಿ ಕೂಡ್ಕೊಂಡು ಹೊರಗೆ ಮಾಡಿ. ಎಲ್ಲ ಧರ್ಮ ಏಕಂ ಸತ್ಯಪುರ ಬಹುಧಾವದಂತೆ ಎಲ್ಲ ಧರ್ಮ ಎಲ್ಲ ಸಿದ್ಧಾಂತ ಹೇಳ್ತಕ್ಕಂಥದ್ದು ಒಂದ. ಈಗ ಮಳೆ ಬರ್ತತಿ, ಹರನಾಡಿ ಬೀಳ್ತಾವ, ಅವು ಹರಿದು ಹಳ್ಳಕ್ಕೆ ಹೋಗ್ತಾವ, ಹಳ್ಳ ನೀರು ನದಿಗೆ ಹೋಗುತ್ತೆ, ನದಿ ನೀರು ಸಮುದ್ರಕ್ಕೆ ಹೋಗುತ್ತೆ. ಸಮುದ್ರಕ್ಕೆ ಹೋದ್ಮ್ಯಾಗ ಏ ನಮ್ಮ ಮನೆ ಹರನಾಗಿ ಹರಣ ಸಿಗುತ್ತಾ, ನಿಮ್ಮ ಮನೆ ಹರನಾಗಿ ಸಿಗುತ್ತಾ ಅಂದ್ರೆ ಅವ ದಯಾಸಾಗರ ಪರಮಾತ್ಮ, ಅವ ದಯಾಸಾಗರ ಎಲ್ಲರಿಗೂ ಅಷ್ಟವ. ರಾಮ್ ರಹೀಮ್ ಅಲ್ಲ ನೀ ಬೇಕಾದ ಇಷ್ಟು ಒಂದ. ಅದಕ್ಕಂತ ದೃಷ್ಟಿಯಿಂದ ಒಳ್ಳೇದು ಮಾಡಪ್ಪ, ಚಲೋ ಆತು. ಮಸೀದಿ ಉದ್ಘಾಟನೆ ಸಮಾರಂಭ ಬಹಳ ಜನ ಬಂದಿರೋ ಬಹಳ ಸಂತೋಷ. ಇನ್ನು ಲಕ್ಕಲ್ ಕಟ್ಟಿದಾಗ ಊರು ಅರ್ಧವ್ರು ಬರ್ಬೇಕಾಗಿತ್ತಿಲ್ಲ. ಬರೀ ಸನ್ಮಾನ ಮಾಡಿದ್ರಿ ಒಂದು 50 ಮಂದಿ, 50 ಮಂದಿ ಅಷ್ಟೇ, ಹೆಚ್ಚಿಗೆ ಯಾರು ಬಂದಿರಲಿಲ್ಲ. ನೀವು ಹೆಂಗೆ ಹೋಗ್ತೀರ ಅವ್ರ ಕಾರ್ಯಕ್ರಮಕ್ಕೆ? ಹಂಗ ಭಾವೈಕ್ಯತೆ ಬೇಕು, ಭಾವನೆಗಳು ಐಕ್ಯ ಆಗಬಾರ್ದು, ಭಾವೈಕ್ಯತೆ ಬೇಕು. ಇದೆಲ್ಲ ಒಂದ, ಈ ಧರ್ಮ ಆ ಧರ್ಮ ಎಲ್ಲ ಧರ್ಮಗಳು ಒಂದ. ಅದಕ್ಕಂತ ದೃಷ್ಟಿಯಿಂದ ಊರಾಗ ಎಲ್ಲ ಜಾತಿ ಧರ್ಮ ಏನೂ ಇರಬಾರ್ದು, ಎಲ್ಲ ಒಂದ. ನಾವೆಲ್ಲ ಅಲ್ಲ ಅನ್ನೋದ, ರಾಮ್ ಅನ್ನೋದ, ರಹೀಮ್ ಅನ್ನೋದ ಎಲ್ಲ ಒಂದು. ಅದಕ್ಕಂತ ದೃಷ್ಟಿಯಿಂದ ಊರಾಗೆಲ್ಲ ಒಕ್ಕಟ್ಟಾಗಿ ಒಂದು ಹೊರಪ ಒಳ್ಳೇದಾಗಲಿ. ಇವತ್ತು ಪೂಜಾ ಮಂದಿರ ಪ್ರಾರಂಭ ಆಯಿತು, ಪ್ರಾರಂಭ ಆಯಿತು ಮಸೀದಿ. ಅದಕ್ಕಂತ ದೃಷ್ಟಿಯಿಂದ ನಮ್ಮೆಲ್ಲ ಸಮಾಜಕ್ಕೆ ಒಳ್ಳೇದಾಗಿ ಚಲೋ ಆಗಲಿ. ಅಲ್ಲ ಎಲ್ಲರಿಗೂ ಭಲ ಕರೆ, ಎಲ್ಲರಿಗೂ ಒಳ್ಳೇದು ಮಾಡಿ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ.